ನಾನು ನಮ್ಮ ಶಿಕ್ಷಕರಿಗೆ ಏನು ಯಾರ್ಯಾರು ಇವತ್ತು ಸಮೀಕ್ಷೆಗೆ ಹೋಗಿದ್ದಾರೆ ಅವರಿಗೆಲ್ಲರಿಗೂ ಕೂಡ ಇನ್ನೂ ಕೂಡ ಕೆಲವು ಕಡೆಗೆ ನಡೀತಾ ಇದೆ. ಅವರಿಗೆಲ್ಲರಿಗೂ ಕೂಡ ಧನ್ಯವಾದಗಳು, ಕೃತಜ್ಞತೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪಾಪ ಅವರು ಎರಡು ಭಾಗದಲ್ಲಿ ಸಮೀಕ್ಷೆ ಬಂದರು. ಒಂದು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಸಮೀಕ್ಷೆಯಲ್ಲೂ ಕೂಡ ಸುಮಾರು 60,000 ಟೀಚರ್ಸ್ನ ನಾವು ಸರ್ಕಾರದವರು ಉಪಯೋಗ ಮಾಡ್ಕೊಳ್ತೀವಿ. Because they are the best mechanism. ಅವ್ರು ಬಿಟ್ಟರೆ ಇನ್ಯಾರು ಮಾಡೋದಕ್ಕಾಗೋದಿಲ್ಲ. ಅದ್ರ ಜೊತೆಗೆ ಮೊನ್ನೆ ಏನು ನಡೀತು, ಕೆಲವರು 2 ದಿವಸದಲ್ಲಿ ಮುಗಿಸಿದ್ರು, ಕೆಲವರು ಇನ್ನೂ ಮುಗಿಸ್ತಾ ಇದ್ದಾರೆ. ಯಾಕೆಂದರೆ ಅದು ವ್ಯವಸ್ಥೆ ಟೀಚರ್ಸ್ ರೆಡಿ ಇದ್ದಾರೆ. ಕೆಲವು ಸತಿ ವ್ಯವಸ್ಥೆ ಇಲ್ಲಿ ಬೆಂಗಳೂರಲ್ಲಿ ಯಾವ ರೀತಿ ಆಗ್ತದೆ ನಿಮಗೆ ಗೊತ್ತಿದೆ, ಮಾಧ್ಯಮದಲ್ಲಿ ನೀವು ತೋರಿಸ್ತಾ ಇದ್ದೀರಿ, ಜನರು ಕೂಡ ಕೋಆಪ್ರೇಟ್ ಮಾಡಬೇಕಾಗತ್ತೆ. ಬಟ್ 92% ಎಂಟೈರ್ ಸ್ಟೇಟಲ್ಲಿ ಆಗಿರ್ತಕ್ಕಂಥದ್ದು. ಬೆಂಗಳೂರಲ್ಲಿ ಲೇಟಾಗಿ ಸ್ಟಾರ್ಟ್ ಆಗಿರೋದ್ರಿಂದ ಮತ್ತು ಮೈಸೂರಲ್ಲಿ ದಸರಾ ಇರೋದ್ರಿಂದ ಅವರು ಕೂಡ ತುಂಬ ಸ್ಪೀಡಾಗಿ ಪಿಕಪ್ ಮಾಡ್ತಾ ಇದ್ದಾರೆ. ಮಂಗಳೂರು ಕೂಡ ನಾನೇ ವೈಯಕ್ತಿಕವಾಗಿ ಆ್ಯಸ್ ಅ ಮಿನಿಸ್ಟರ್ DC ಅವ್ರ ಹತ್ರ ಮತ್ತು ಉಡುಪಿ DC ಅವ್ರ ಹತ್ರ ಮಾತಾಡಿ ಸುಮಾರು 92% ಬಂತ ಅಲ್ಲೂ ಕೂಡ ಈಗ ಮಂಗಳೂರು ಮತ್ತು ಉಡುಪಿಯಲ್ಲೂ ಕೂಡ 92%. ನಾನೇ ಹೋದೆ. ನಾನು ಕೆಲವು ಅಸೋಸಿಯೇಷನ್ಸ್ ಅವರು ಇಲ್ಲ ನಾವು ಮಾಡೋದಿಲ್ಲ, ಅಸೋಸಿಯೇಷನ್ಸ್ ಅವರು they can do that. Apartment association they can tell, ಅದ್ರೊಳಗೆ ಕ್ಲೀನಾಗಿದೆ, ನಾನು I am not interested ಅಂತ ಹಾಕಿದ್ರೆ ಇಂಟ್ರೆಸ್ಟೆಡ್ ಇಲ್ಲ ಅಂತ ಈಗ ನೋಟ್ ಆ ಥರ. ಇಲ್ಲಿ ಬೆಂಗಳೂರಲ್ಲಿ ಕೆಲವು ಸತಿ ಓಟಿಗೂ ಬರಲ್ಲ, ಇದನ್ನು ಮಾಡಲ್ಲ ಅಂದರೆ ನಾನು ಮಾಧ್ಯಮದವ್ರಿಗೆ ರಿಕ್ವೆಸ್ಟ್ ಮಾಡ್ತೀನಿ, ಇದನ್ನ ನೀವು ವಿಶ್ಲೇಷಣೆ ಮಾಡಿ ಜನರಿಗೆ ತಿಳುವಳಿಕೆ ಕೊಡಬೇಕಾಗತ್ತೆ. ಡೆಮೋಕ್ರಸಿಯಲ್ಲಿ ಏನಾಗ್ತದೆ, ನಿಮ್ಮ ರೈಟ್ಸ್ ಇದು ಹಕ್ಕು, ಬೇಡ ಅಂತ ಹೇಳೋದು ಕೂಡ ಒಂದು ಹಕ್ಕೆ. ಅದನ್ನು ಸರ್ಕಾರ ಕೊಟ್ಟಾಗ ಅವ್ರು ಹೇಳಲಿಲ್ಲ ಅಂದರೆ ನಾವು ಸಮಾನತೆ ತರೋದಕ್ಕೆ ಈಗ ಸಿದ್ದರಾಮಯ್ಯ ಅವ್ರ ಕನಸೆ ಅದು. ಅದನ್ನು ಬೇರೆ ಬೇರೆ ರೀತಿ ವಿರೋಧ ಪಕ್ಷದವ್ರು ವಿಶ್ಲೇಷಣೆ ಮಾಡ್ತಾರೆ, ಅವ್ರು ಮಾಡ್ಕೊಳ್ಳಿ, ಏನು ತಪ್ಪೇನಿಲ್ಲ. ಆದರೆ ನಮ್ಮ ಉದ್ದೇಶ ಏನಿದೆ, ಇದು ಸಮಾನತೆ ಅನ್ನತ್ತೆ ಶೈಕ್ಷಣಿಕವಾಗಿ ಎಲ್ಲ ಕೊಡು. ಈಗ ನನ್ನ ಇಲಾಖೆಯಲ್ಲಿ ನಾನು ಹೆಂಗೆ ಪ್ಲ್ಯಾನ್ ಮಾಡಲಿ? ನಾನು ಏನೋ ಒಂದು ಪ್ಲ್ಯಾನ್ ಮಾಡಬೇಕಲ್ಲ, ನನಗೊಂದು ಡೇಟಾ ಬೇಸ್ ಬೇಕಲ್ಲ, ಹೆಂಗೆ ಸಿಗ್ತದೆ ಅದು ಇಲ್ಲಿಂದ ನನಗೆ. ಅದಕ್ಕೆ ಟೀಚರ್ಸ್ ಪಾಪ ಕೆಲವರು ತೀರ್ಕೊಂಡು ಹೋದರು, ಒಬ್ಬರೊಬ್ಬರು ಗೊತ್ತಿಲ್ಲ ನನಗೆ ಅದು ಲೆಕ್ಕ. ಕೆಲವರಿಗೆ ಜನರಿಗೆ ಭಾಳ ತೊಂದರೆ ಕೊಟ್ಟರು ಸಾರ್ವಜನಿಕರು. ಅದನ್ನು ಕೂಡ ಅದನ್ನು ಯಾವುದು ಲೀಗಲಾಗಿ ಏನೇನು ಆ್ಯಕ್ಷನ್ ತೊಗೋಬೇಕೋ ಮಾಡ್ತಕ್ಕಂಥದ್ದು. ಕೆಲವು ಇಲಾಖೆಯಲ್ಲೂ ಕೂಡ ಯಾರು ತೊಂದರೆ ಕೊಟ್ಟರೆ ಅವರನ್ನು ಯಾವ ರೀತಿ ಅವರನ್ನು ಸಸ್ಪೆಂಡೋ ಇಲ್ಲಾಂದ್ರೆ ಅವ್ರಿಗೆ ವಾರ್ನಿಂಗ್ ಕೊಡಬೇಕೋ ಮಾಡಿ ಕೆಲಸವನ್ನು ತೊಗೊಂಡು ಹೋಗ್ತಕ್ಕಂಥ ಕೆಲಸವನ್ನು. Because 1,40,000 20-30,000 ಟೀಚರ್ಸ್ನ ಒಟ್ಟಾಗಿ ತೊಗೊಂಡು ಹೋಗ್ತಕ್ಕಂಥದ್ದು ಇಟ್ಸ್ ಭಾಳ ದೊಡ್ಡ ಎಫರ್ಟು. ಆಮೇಲೆ ಅವರಿಗೆ ನಾನೇ ನನ್ನ ಇಲಾಖೆಯಿಂದ ನಾವೊಂದು ತೀರ್ಮಾನ ಮಾಡಿದ್ವಿ, ಇಲ್ಲ ಟೀಚಿಂಗ್ ಅರ್ಧ ದಿವಸ ಮತ್ತು ಅವರಿಗೆ ಮತ್ತೆ ಸಮೀಕ್ಷೆ ಕಂಟಿನ್ಯೂ ಮಾಡಿ ಅಂತ. ಆಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಅಸೋಸಿಯೇಷನ್ಸ್ ಅವರು ಬಂದರು, ಅವ್ರು ಭಾಳ ರಿಕ್ವೆಸ್ಟ್ ಮಾಡಿಕೊಂಡ್ರು ನಮಗೆ, ಇಲ್ಲ ಸರ್ ನಾವು ಚೆನ್ನಾಗಿ ಕೆಲಸ ಮಾಡಿರೋರಿಗಾದರೂ ರಜಾ ಬೇಡವಾ ಸರ್ ಅಂತ. ಆಮೇಲೆ ಕುತ್ಕೊಂಡು ಇಲಾಖೆಯವ್ರ ಜೊತೆಗೆಲ್ಲ ಮಾತಾಡಿ ಸುಮಾರು 242 ದಿವಸ ನಮ್ಮ ಹತ್ರ ಇತ್ತು ಕೈಯಲ್ಲಿ. ಸೊ 220 ಮಿನಿಮಮ್ RTL ಆ್ಯಕ್ಟಲ್ಲಿ ಅದಿದೆ. ಅದನ್ನೆಲ್ಲ ನೋಡಿದಾಗ ಬರೀ 9 ಕಮ್ಮಿ ಆಗುತ್ತೆ ಅಂದ್ಬಿಟ್ಟು ನಮಗೆ ಇನ್ನೂ ಕೂಡ, ಯಾಕಂದರೆ ಮುಂದೆ ಕೆಲಸ ಸತಿ ಬಂದು ಯಾವುದಕ್ಕೋ ಒಂದು ದಿವಸ ಹೆಚ್ಚು ಕಮ್ಮಿ ಆಗ್ಬೋದು, ಆದರೆ ಕಲಿಕೆಗೆ ಏನು ತೊಂದರೆ ಇಲ್ಲ ಅಂದಮೇಲೆ ಅಸೋಸಿಯೇಷನ್ಸ್ ಅವ್ರ ಹತ್ರ ಒಂದು ಕನ್ಫರ್ಮೇಷನ್ ತೊಗೊಂಡು ನಾನಿಂದ ನನಗೆ ಕೊಡಬೇಡಿ, ಯಾಕೆಂದರೆ ನನ್ನ ಇಲಾಖೆ ಅಲ್ಲ ಡಿಸಿಷನ್ ತೊಗೊಳ್ಳೋದು, ನಾವು ಬರೀ ಕೆಲಸ ಮಾಡ್ತೀವಿ ಅಷ್ಟೇ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಡಿ. ನಾನು ಅವತ್ತು ಊರಲ್ಲಿದ್ದೆ, ಅಲ್ಲಿಂದ ನಾವು VC ಮಾಡಿದರು ಪಾಪ ಮಾನ್ಯ ಮುಖ್ಯಮಂತ್ರಿಗಳು. PRS ಅವರು ಡೆಲ್ಲಿಯಲ್ಲಿದ್ದರು ಅವ್ರು, ಯಾಕೆಂದರೆ ಡೆಲ್ಲಿಯಲ್ಲಿ ನಮಗೆ ಕೆಲವು ನಮ್ಮ ಡಿಪಾರ್ಟ್ಮೆಂಟ್ ಕನೆಕ್ಟೆಡ್ಡು. ಬಟ್ CM ಅವ್ರು ಹೇಳಿದರು ಇಲ್ಲ ನೀವಿಬ್ಬರು ಇರಲೇಬೇಕು ಅಂತ ಹೇಳಿ VCಯಲ್ಲಿ ಎಲ್ಲ ಕುತ್ಕೊಂಡು ಮಾತಾಡಿ ಅವರು ಕೂಡ ಒಂದು ತೀರ್ಮಾನವನ್ನು ತಗೊಂಡು ಇದನ್ನು ಮಾಡಿದ್ರು. ಏನು VCಯಲ್ಲಿ ಎಲ್ಲರಿಗೂ ರಜಾ ಕೊಡಿ, ಯಾಕಂದರೆ ಕಷ್ಟಪಟ್ಟಿದ್ದಾರೆ. ಟೀಚಿಂಗು ಕೂಡ ಏನೂ ಪ್ರೆಷರ್ ಇಲ್ಲ, ಅದನ್ನು ಈಗಲೇ ಹೇಳ್ಬಿಡ್ತೀನಿ. ಅವರು ಟೀಚರ್ಸ್ ಅಸೋಸಿಯೇಷನಿಂದನೂ ಕೂಡ ಕನ್ಫರ್ಮೇಷನ್ ತೊಗೊಂಡಿದ್ದೀನಿ. ಅಂದರೆ ನೀವು ಪ್ರಶ್ನೆ ಕೇಳ್ಬೋದು, ತುಂಬ ಒತ್ತಡ ಆಗುತ್ತಂತೆ. ಏನೂ ಒತ್ತಡ ಆಗಲ್ಲ, ಕ್ಲೀನಾಗಿ ಮಾಡ್ಕೊಂಡು ಹೋಗ್ತಾರೆ. ಮತ್ತೆಲ್ಲ ರೆಮಿಡಿಯಲ್ ಕ್ಲಾಸಸ್ಸು, ಸಾಯಂಕಾಲ ಫ್ರೀ ಪವರ್ ಕೊಡೋದ್ರಿಂದ ಅವರಿಗೆ ಫ್ರೀ ಸಾಯಂಕಾಲ ಕೆಲವು ಹಳ್ಳಿ ಭಾಗದಲ್ಲಿ ಭಾಳ ಈಸಿ, ಟೀಚರ್ ಅಲ್ಲೇ ಇರ್ತಾರೆ, ಸಾಯಂಕಾಲ ಸ್ಪೆಷಲ್ ಕ್ಲಾಸ್ ತೊಗೊಳ್ತಕ್ಕಂಥದ್ದು, ವಾರದಲ್ಲಿ ಒಬ್ಬೊಬ್ಬರು ತೊಗೊಳ್ಳೋದು, ಅದಕ್ಕೂ ಕೂಡ ಇನ್ನೂ ಹೆಚ್ಚು ಒತ್ತಡವನ್ನು ಟೀಚರ್ಸ್ ಯಾವ ರೀತಿ ನಾವು ಉಪಯೋಗ ಮಾಡ್ಕೋಬೋದು ಅದನ್ನು ಕೂಡ ನಾವು ಮಾಡ್ತಾಯಿದ್ದೀವಿ. ಅದಕ್ಕೆ ನಾನು ಒಂದು ಕಡೆಗೆ 20 ಲಕ್ಷ ಕೊಡೋದು ಯಾರಿಗೂ ಒಂದು ಜೀವಕ್ಕೆ ನಾವು ಮಾಡಬಾರ್ದು, ಅಳತೆ ಮಾಡೋದಕ್ಕಾಗೋದಿಲ್ಲ. ಆದರೆ ಕರ್ತವ್ಯವನ್ನು ಇಂಥ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಏನು ಮಾಡಿದ್ದಾರೆ ಅದಕ್ಕೆ ಅವರಿಗೆ ಧನ್ಯವಾದಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಥರ ಆಗದೇ ಇರತಕ್ಕಂಥ ವಿಚಾರಗಳನ್ನು ಸಾರ್ವಜನಿಕರು ಸಹಕಾರ ಮಾಡಬೇಕು. ಇದನ್ನು ಅವ್ರು ಬಂದಾಗ ಮಾಹಿತಿ ಕೊಟ್ಟರೆ ಅದು ನಿಮಗೆ ಸಹಾಯ ಆಗುತ್ತೆ ಅಂತ ಒಂದು ಉದ್ದೇಶನೂ ಕೂಡ ನಾನು ಈ ಸಂದೇಶವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದ್ರ ಜೊತೆಗೆ ಇವತ್ತು ಎರಡು ಘೋಷಣೆಯನ್ನು ನಾನು ಭಾಳ ಸಂತೋಷ ಆಗ್ತದೆ. ನೀವು ಕೇಳಿದಿರಿ KPS ಬಗ್ಗೆ ಒಂದು, ಇನ್ನೊಂದು 35 to 33, ಇವೆರಡು ವಿಚಾರಗಳನ್ನು ನಾನು ಮೇಯ್ನಾಗಿ ತಗೊಳ್ತೀನಿ. ಎರಡು ವಿಚಾರಗಳನ್ನು. ಒಂದು, ನಾವು ಸಾಕಷ್ಟು ಸಂದರ್ಭದಲ್ಲಿ ಚರ್ಚೆ ಆಯಿತು. ಎರಡು ವಿಚಾರಗಳನ್ನು ನೀವು ಕೇಳ್ತೀರಿ, ಅದರಲ್ಲಿ ಒಂದು ಮಾತ್ರ ನಾವು ಇವತ್ತು ಉತ್ತರ ಕೊಡ್ಬೋದು. 125ರಿಂದ 100ಕ್ಕೆ ತರ್ತೀರ ಲ್ಯಾಂಗ್ವೇಜ್ದು, ಅದು ಇನ್ನೂ ಚರ್ಚೆಯನ್ನು ಮಾನ್ಯ ಮುಖ್ಯಮಂತ್ರಿಗಳ ಹಂತದಲ್ಲಿ ಮಾಡಬೇಕಾಗ್ತದೆ, ಪಬ್ಲಿಕ್ ಒಪಿನಿಯನ್ ಎಲ್ಲ ತಗೊಳ್ಬೇಕಾಗತ್ತೆ. ಅದು ಒಂದು ಭಾಗ. ಅದರದ್ದು ಈಗ ಸದ್ಯಕ್ಕೆ ನಾನೇನು ಹೇಳೋದಕ್ಕೆ ಹೋಗೋದಿಲ್ಲ. ಆದಷ್ಟು ಬೇಗ ಅದ್ರದ್ದು ಕೂಡ ಇದೇ ಅಕಾಡೆಮಿಕ್ ಇಯರಲ್ಲಿ ಕ್ಲಾರಿಟಿ ಕೊಡ್ತೀವಿ. ಏನು ಅಂಥೇಳಿ ಗೊತ್ತಿಲ್ಲ ಅದನ್ನು, ಯಾಕೆಂದರೆ ಅದನ್ನ ಕರೆಕ್ಟಾಗಿ ಚರ್ಚೆ ಮಾಡಿ ಮಾಡಬೇಕು. ತೀರ್ಮಾನಗಳನ್ನು ತಗೊಳ್ಬೇಕಾದ್ರೆ ಹುಷಾರಾಗಿ ತೊಗೊಳ್ಬೇಕಾದ್ರೆ ಪ್ರಾಕ್ಟೀಸ್ಡು ಮತ್ತು ಅದನ್ನ ಚೇಂಜ್ ಮಾಡಬೇಕಾದ್ರೆ ಅದರಿಂದ ಎಷ್ಟು ಮಟ್ಟಿಗೆ ಸಹಕಾರ ಆಗುತ್ತೆ ಅಂತ. ಸೊ ಅದು ಒಂದು ಭಾಗ. 35ರಿಂದ 33ಕ್ಕೆ ತುಂಬ ದಿವಸದಿಂದನೂ ನೀವು ಪದೇ ಪದೇ ಕೇಳ್ತಾನೆ ಇದ್ರಿ, ಯಾಕೆಂದರೆ ಇಡೀ ರಾಜ್ಯದಲ್ಲಿ ಇಡೀ ದೇಶದಲ್ಲೂ ಕೂಡ ಪ್ರಾಕ್ಟೀಸಸ್ 33 ಆ್ಯಂಡ್ ಅದು ಒಂದು ವ್ಯವಸ್ಥೆಯಲ್ಲಿ ಅದು ಬಂದಿದೆ ಬೇರೆ ಬೇರೆ ರಾಜ್ಯದಲ್ಲೂ ಕೂಡ. Whether you accept NEP or not, that doesn't matter. ಕೆಲವರು ಅವರದೇ SEP ಇದ್ರೂ ಕೂಡ ಅವರು 33 ಮಾಡಿರ್ತಕ್ಕಂಥ ಅದು ವಿಶ್ಲೇಷಣೆ ಹೋಗಲ್ಲ. ನಾನು ಇದನ್ನು ಪಬ್ಲಿಕ್ ಡೊಮೈನಿಗೆ ಹಾಕಿದ್ವಿ. ನಾವು ಪಬ್ಲಿಕ್ ಡೊಮೈನಿಗೆ ಹಾಕಿದಾಗ ನಾವು ಒಂದು 15 ದಿವಸ ಅಂತ ಹೇಳಿದ್ವಿ, ಬಟ್ ಇನ್ನೊಂದು ಸ್ವಲ್ಪ ದಿವಸ ಕಾಯಿರಿ ಅಂದು 30 ದಿವಸ ನಾವು ಟೈಮನ್ನು ಕೊಟ್ಟಿದ್ವಿ. ಅದರಲ್ಲಿ ಕಿಶೋರ್ ಅವರೇ, ಆ ನಂಬರ್ ಎಲ್ಲಿದೆ?
701.
ಅದೇ ಎಲ್ಲಿದೆ?
Next page, next.